ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಕೇಂದ್ರ ಮಾಜಿ ಸಚಿವರಾದ ಸನ್ಮಾನ್ಯ sm krishna ಅವರು ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತೇನೆ. ಮತ್ತು ಕರ್ನಾಟಕದ ಒಬ್ಬ ಧೀಮಂತ ನಾಯಕರಾಗಿದ್ದರು. ಸುಮಾರು ಒಂದು ನಲವತ್ತು ವರ್ಷ ಕಂಡ ಅವ್ರ ರಾಜಕೀಯ ಸೇವೆಯನ್ನು ಕೂಡ ನಾವು ಗಮನಿಸಬೇಕಾಗ್ತದೆ. ಜೊತೆಗೆ ಅವ್ರು ಬಂದ ಮೇಲೆ ಬೆಂಗಳೂರಿನ I T ವಲಯ ವಿಶ್ವಮಟ್ಟಕ್ಕೆ ಹೋಗ್ಲಿಕ್ಕೆ ಕೂಡ ಕಾರಣ ಆಗಿರೋದು ನಾವು ಇವತ್ತು ನೆನೆಸ್ಬೇಕಾಗ್ತದೆ. ಅಂತ ನಮ್ಮನ್ನು ಬಿಟ್ಟು ಅಗಲಿದ್ರಿಂದ ಕರ್ನಾಟಕಕ್ಕೆ ಭಾಳ ಹಾನಿಯಾಗಿದೆ. ಅದನ್ನು ತುಂಬಿಕೊಳ್ಳುವಂಥ ಶಕ್ತಿ ಅವರ ಕುಟುಂಬಕ್ಕೆ, ರಾಜ್ಯಕ್ಕೆ ನೀಡಲಂತ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತೇನೆ. ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಕೇಂದ್ರ ಮಾಜಿ ಸಚಿವರಾದ ಸನ್ಮಾನ್ಯ sm krishna ಅವರು ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತೇನೆ. ಮತ್ತು ಕರ್ನಾಟಕದ ಒಬ್ಬ ಧೀಮಂತ ನಾಯಕರಾಗಿದ್ದರು. ಸುಮಾರು ಒಂದು ನಲವತ್ತು ವರ್ಷ ಕಂಡ ಅವ್ರ ರಾಜಕೀಯ ಸೇವೆಯನ್ನು ಕೂಡ ನಾವು ಗಮನಿಸಬೇಕಾಗ್ತದೆ. ಜೊತೆಗೆ ಅವ್ರು ಬಂದ ಮೇಲೆ ಬೆಂಗಳೂರಿನ I T ವಲಯ ವಿಶ್ವಮಟ್ಟಕ್ಕೆ ಹೋಗ್ಲಿಕ್ಕೆ ಕೂಡ ಕಾರಣ ಆಗಿರೋದು ನಾವು ಇವತ್ತು ನೆನೆಸ್ಬೇಕಾಗ್ತದೆ. ಅಂತ ನಮ್ಮನ್ನು ಬಿಟ್ಟು ಅಗಲಿದ್ರಿಂದ ಕರ್ನಾಟಕಕ್ಕೆ ಭಾಳ ಹಾನಿಯಾಗಿದೆ. ಅದನ್ನು ತುಂಬಿಕೊಳ್ಳುವಂಥ ಶಕ್ತಿ ಅವರ ಕುಟುಂಬಕ್ಕೆ, ರಾಜ್ಯಕ್ಕೆ ನೀಡಲಂತ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತೇನೆ.